MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಇನ್ನು ದೇಶದ ಜನರಿಗೆ ದೀಪಾವಳಿಯ ಉಡುಗೊರೆ ಸಿಗುವ ನಿರೀಕ್ಷೆ ಇದೆ, ಅದು GST ಹೊರೆ ಇಳಿಸುವ ಮುಖೇನವಾಗಿ. ಹಾಗಾದ್ರೆ ದೆಹಲಿಯಲ್ಲಿ ಇವತ್ತಿನಿಂದ ಶುರುವಾಗಿರುವಂತಹ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗ್ತಾ ಇದೆ, ಯಾವುದೆಲ್ಲ ವಸ್ತುಗಳ ಮೇಲಿನ GST ಇಳಿಕೆ ಆಗುವಂತಹ ಸಾಧ್ಯತೆ ಇದೆ, ಏನದು ಪಾಪದ ತೆರಿಗೆ, ತೋರಿಸ್ತೀವಿ ನೋಡಿ.
इस दिवाली में आपकी डबल दिवाली का काम मैं करने वाला हूं। इस दिवाली में आपको एक बहुत बड़ा तोहफा देशवासियों को मिलने वाला है।
ದೀಪಾವಳಿಗೆ GST ಹೊರೆ ಇಳಿಕೆ ಉಡುಗೊರೆ. ದೆಹಲಿಯಲ್ಲಿ ಮಹತ್ವದ GST Council Meeting.
हम नेक्स्ट जनरेशन GST reforms लेकर के आ रहे हैं। ये दिवाली के अंदर आपके लिए तोहफा बन जाएंगे। सामान्य मानवी की जरूरतों के टैक्स भारी मात्रा में कम कर दिए जाएंगे।
ದೀಪಾವಳಿ ಉಡುಗೊರೆ. ದೀಪಾವಳಿ ಒಳಗೆ GST ಹೊರೆ ಇಳಿಕೆ ಉಡುಗೊರೆ ಸಿಗಲಿದೆ ಅಂತ ಪ್ರಧಾನಿ ಮೋದಿ ಕೆಂಪುಕೋಟೆಯ ಮೇಲಿಂದ ಘೋಷಿಸಿದ್ರು. ಈ GST ಉಡುಗೊರೆ ನೀಡಲು ಕೇಂದ್ರ ಸರ್ಕಾರ ಸಿದ್ಧತೆ ನಡೆಸಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ದೆಹಲಿಯಲ್ಲಿ 2 ದಿನಗಳ GST Council ಸಭೆ ನಡೀತಿದೆ. ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಹಣಕಾಸು ಸಚಿವರು GST ಕೌನ್ಸಿಲ್ನಲ್ಲಿದ್ದಾರೆ. ಕೇಂದ್ರ ಸರ್ಕಾರ GST ಸುಧಾರಣಾ ನೀತಿಯಿಂದ ಅಗತ್ಯ ವಸ್ತುಗಳ ಮೇಲೆ ಭಾರೀ ಪ್ರಮಾಣದಲ್ಲಿ ಕಡಿಮೆಯಾಗತ್ತೆ ಅಂತ ಮೋದಿ ಹೇಳಿದ್ದಾರೆ. ಮೂಲಗಳ ಪ್ರಕಾರ ಸದ್ಯ 28% GST ಇರುವ ವಸ್ತುಗಳ ಮೇಲಿನ GST 18%ಕ್ಕೆ ಇಳಿಸುವ ಸಾಧ್ಯತೆ ಇದೆ. 18% GST ಇರುವ ವಸ್ತುಗಳ GST 12 ಮತ್ತು 5%ಗೆ ಇಳಿಸುವ ಸಾಧ್ಯತೆ ಇದೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳ ಮೇಲಿನ GST ಇಳಿಕೆಯಾಗುತ್ತೆ, ಯಾವೆಲ್ಲ ವಸ್ತುಗಳ ಮೇಲೆ GST ಏರಿಕೆ ಆಗತ್ತೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. 1200 cc ಒಳಗಿನ ಸಣ್ಣ ಕಾರುಗಳ ಮೇಲಿನ GST 28%ರಿಂದ 18%ಕ್ಕೆ ಇಳಿಕೆಯಾಗುವ ಸಾಧ್ಯತೆ ಇದೆ. 350 cc ಒಳಗಿನ ಬೈಕ್ಗಳ ಮೇಲಿನ GST 28%ರಿಂದ 18%ಕ್ಕೆ ಇಳಿಯುವ ಸಾಧ್ಯತೆ ಇದೆ. ಇನ್ನು ಕ್ಯಾನ್ಸರ್ ಔಷಧಿಗಳಿಗೆ GSTಯಿಂದ ಸಂಪೂರ್ಣ ವಿನಾಯಿತಿ ಸಿಗುವ ಸಾಧ್ಯತೆ ಇದೆ. ಇತರೆ ಔಷಧಿ ಮತ್ತು ವೈದ್ಯಕೀಯ ವಸ್ತುಗಳ ಮೇಲೆ GST 12%ರಿಂದ 5%ಕ್ಕೆ ಇಳಿಯುವ ಸಾಧ್ಯತೆ ಇದೆ. ಕೃಷಿ ರಸಗೊಬ್ಬರಗಳಿಗೆ ಬಳಸುವ ಸಲ್ಫ್ಯೂರಿಕ್ ಆಸಿಡ್, ನೈಟ್ರಿಕ್ ಆಸಿಡ್, ಅಮೋನಿಯಾಗಳ ಮೇಲಿನ GST 18%ರಿಂದ 5%ಕ್ಕೆ ಇಳಿಯುವ ಸಾಧ್ಯತೆ ಇದೆ. ಅದೇ ರೀತಿ ಯಾವೆಲ್ಲ ವಸ್ತುಗಳ ಮೇಲಿನ GST ಏರಿಕೆ ಆಗುತ್ತೆ ಅನ್ನೋದನ್ನ ನೋಡೋದಾದ್ರೆ, 20ರಿಂದ 40 ಲಕ್ಷ ಮೌಲ್ಯದ ಇವಿ ಕಾರುಗಳ ಮೇಲಿನ GST 5%ರಿಂದ 18%ಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದೆ. 40 ಲಕ್ಷ ರೂಪಾಯಿ ಮೇಲ್ಪಟ್ಟ ಇವಿ ಕಾರುಗಳ ಮೇಲೆ 40% GST ಹಾಕುವ ಸಾಧ್ಯತೆ ಇದೆ. ಇದೇ ರೀತಿ 2500 ರೂಪಾಯಿ ಮೇಲ್ಪಟ್ಟ ಬಟ್ಟೆಗಳ ಮೇಲಿನ GSTಯನ್ನ 12%ರಿಂದ 18%ಕ್ಕೆ ಏರಿಸುವ ಸಾಧ್ಯತೆ ಇದೆ.
ಕೇಂದ್ರ ಸರ್ಕಾರ ಕೆಲ ಪಾಪದ ವಸ್ತುಗಳ ಮೇಲೆ ಅತಿ ಹೆಚ್ಚು GST ಹಾಕುವ ಸಾಧ್ಯತೆ ಇದೆ. ತಂಬಾಕು, ಪಾನ್ ಮಸಾಲ ಮತ್ತು ದುಬಾರಿ ವಾಹನಗಳ ಮೇಲೆ ಕೇಂದ್ರ ಸರ್ಕಾರ 40%ರಷ್ಟು GST ಹಾಕುವ ಸಾಧ್ಯತೆ ಇದೆ. ದೆಹಲಿಯಲ್ಲಿ 2 ದಿನಗಳ ಕಾಲ GST Council Meeting ನಡೆಯಲಿದೆ. ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ನಡೀತಿರೋ GST Council ಮೀಟಿಂಗ್ನಿಂದ ಇಡೀ ದೇಶ ಸಿಹಿ ಸುದ್ದಿಯ ನಿರೀಕ್ಷೆಯಲ್ಲಿದೆ. Bureau report, TV9.
ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ, ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.